ಹಾಯ್ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ದತ್ತ ಬಂದುಬಿಟ್ಟು ತವ್ರ ಮನೆಗೆ ಹೋಗೋಕ್ಕಂತ ಒಪ್ಕೊಂಡು ಅವ್ರ ಮನೆಗೆ ಬಂದಿರ್ತಾನೆ. ಅಲ್ಲಿ ಅವನ ಪ್ರೀತಿ ಹೇಗೆ ಶುರುವಾಯಿತು, ಹಾಗೆ ಅವ್ರ ಅಕ್ಕ ಹೇಗೆ ನೆನಪಿಗೆ ಬಂದಳು, ಅದೇ ಮೊದಲನೇ ಪ್ರೀತಿ ದೃಷ್ಟಿನೇ ಅವಳು ನಮ್ಮಕ್ಕ ಅನ್ನೋದು ಹೇಳಿದ್ಲ ಏನು ಅಂತ ನಮಗೆ ಫುಲ್ ವಿಡಿಯೋದಲ್ಲಿ ಏನಾಯಿತು ಏನಿಲ್ಲ ಅಂತ ನಾನು ಫುಲ್ ವಿಡಿಯೋ ನೋಡ್ತೀನಿ, ಯಾರು ಸ್ಕಿಪ್ ಮಾಡದೆ ಚೆನ್ನಾಗಿ ನೋಡ್ತಾಯಿರಿ. ಹಾಗೆ ಈ ಕಡೆ ನೋಡಿದರೆ ದತ್ತನ್ನ ಕಳ್ಸೋಕ್ಕೆ ಅಂತ ದೃಷ್ಟಿ ಕೇಳಿರ್ತಾರೆ, ನಮ್ಮ ಅಕ್ಕನ ಆರ್ಡ್ರ್ ತಗೋ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಅವ್ರ ಅಕ್ಕನಿಂದನೇ ಆರ್ಡ್ರ್ ತೊಗೊಂಡಿರ್ತಾರೆ. ಶರಾವತಿ ಬಂದುಬಿಟ್ಟು ಹೇಳ್ತಾಳೆ ದತ್ತನಿಗೆ, ದತ್ತ ನೋಡು, ಯಾರು ಏನು ಕೇಳಿದ್ರು ನೀ ಇಲ್ಲ ಅಂತ ಹೇಳ್ದವನೇ ಅಲ್ಲ, ಅದು ನಿನ್ನ ಹೆಂಡತಿ ಕೇಳಿದರೆ ಇಲ್ಲ ಅನ್ನೋಕ್ಕಾಗಲ್ಲ, ಹೋಗ್ಬಿಟ್ಟು ಬಾ ನೀನು ಅಂತೇಳಿ ಶರಾವತಿ ಹೇಳ್ತಾ ಇರ್ತಾಳೆ. ಆವಾಗ ದತ್ತ ಸ ಏನಕ್ಕ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾನೆ. ಇಲ್ಲ ದತ್ತ, ನೀ ಹೋಗಲೇಬೇಕು ಅಂತ ಶರಾವತಿ ಹೇಳ್ತಾರೆ. ಅಲ್ಲಿಗೆ ಆಯಿತು ಅಕ್ಕ ಸರಿ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ದತ್ತ ಅವರು ಕೂಡ ಹೇಳ್ತಾರೆ. ಹಾಗೆ ಈ ಕಡೆ ನೋಡಿದರೆ ದೃಷ್ಟಿಗೆ ತುಂಬ ಖುಷಿ ಆಗ್ಬಿಟ್ಟಿರುತ್ತೆ, ಒಪ್ಕೊಂಡ್ರಲ್ಲ ಅಷ್ಟು ಸಾಕು ಚಿಕ್ಕಮ್ಮ, thanks ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಇಬ್ಬರು ಗಂಡ ಹೆಂಡತಿ ಸೇರಿಕೊಂಡು ಬರ್ತಾರೆ ತವ್ರ ಮನೆಗೆ ಬಂದು. ಮತ್ತು ದತ್ತ ಇದ್ರ ಸೋಫಾ ಮೇಲೆಲ್ಲ ಕೂತ್ಕೊಂಡಿರ್ತಾನೆ. ರೂಮಲ್ಲಿ ಇಬ್ಬರು ಇಬ್ಬರು ಪ್ರೀತಿಯ ಚಿಲಿಪಿಲಿಯಲ್ಲಿ ಇರ್ತಾರೆ. ಹಾಗೆ ಅಲ್ಲೊಂದು ಕೂಡ ಪತ್ರ ಸಿಗುತ್ತೆ ದತ್ತನಿಗೆ. ಏನಪ್ಪ ಅಂದರೆ ನನ್ನ ಪ್ರೀತಿಯ ದತ್ತನ್ ನಿನಗೆ ಹೂಗಳು ಆ ಥರ ಏನೇನೋ ಬರೆದಿರ್ತಾರೆ. ಬರೆದಾಗ ಮೊದಲನೇ ಹೂವು ನೀನೇ, ನಿನ್ನ ಪ್ರೀತಿ ಆದಷ್ಟು ಮಧುರ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಿರ್ಬೇಕಾದ್ರೆ ನೀ ಶಿ ಸಿಕ್ಕ ಕ್ಷಣಗಳು ಚಿಕ್ಕ ಚಿಕ್ಕ ವಿಷಯಕ್ಕೂ ಖುಷಿ ಕೊಡೋ ದತ್ತ ಅವರು ನೀವು ಅಂತ ಹೇಳ್ಬಿಟ್ಟು ಹಾಗೆ ಹೂವುಗಳು ಕೂಡ ಹೇಳಿ ಹೇಳ್ತಾ ಇರ್ತಾಳೆ. ಅದರಲ್ಲಿ ಬರೆದಿರುತ್ತೆ ಪತ್ರದಲ್ಲಿ, ಅದನ್ನೇ ನೋಡ್ಕೋತಾ ಕೂತ್ಕೊಂಡಿರ್ತಾನೆ. ಹಾಗೆ ನೆನಪುಗಳು ಅವನ ದತ್ತಂದು ಮತ್ತು ಈ ಕಡೆ ದೃಷ್ಟಿ ಕೂಡ ನೆನಪುಗಳನ್ನೆಲ್ಲ ನೆನಪಿಸ್ಕೊಳ್ತಾ ಇರ್ತಾನೆ. ಹಾಗೆ ಇಬ್ಬರು ಕೂಡ ಪ್ರೀತಿಯಲ್ಲಿ ತೇಲಾಡ್ತಿರ್ಬೇಕಾದ್ರೆ ಈ ಕಡೆ ಪಂಚೆ ಸುತ್ಕೋ ಅಂತ ಹೇಳಿದ್ದಾರೆ ಅಪ್ಪ ಅಂತ ಹೇಳ್ಬಿಟ್ಟು ಪಂಚೆ ಸುತ್ತಾ ಇರ್ತಾಳೆ. ದತ್ತನಿಗೆ ಆ ಸೊಂಟದಲ್ಲಿ ಸಿಕ್ಸ್ಬೇಕಾದ್ರೆ ದತ್ತಗೆ ಹೇಳ್ತಾಳೆ, ನೋಡು ಚಿಕ್ಕಿದ್ದೆ ಚಾನ್ಸು ಅಂತೇಳಿ ಏನೇನೋ ಮಾಡಬೇಡ ನೀನು ಅಂತ, ಏನು ನನ್ನ ಗಂಡ ನಾನು ಮುಟ್ಟೋಕ್ಕೆ ಏನು ಯಾರ್ದು ಯಾರ್ದು ಪರ್ಮಿಷನ್ ತೊಗೊಳ್ಬೇಕಾ ಅಂತೇಳ್ಬಿಟ್ಟು ಇಲ್ಲಿ ದೃಷ್ಟಿ ಹೇಳ್ತಾ ಇರ್ತಾಳೆ. ದೃಷ್ಟಿ ಹೇಳ್ತಿರ್ಬೇಕಾದ್ರೆ ದತ್ತಗೆ ಅವ್ರ ಪ್ರೀತಿದೆಲ್ಲ ನೆನ್ಪು ಮಾಡಿ ಬರ್ರಿ ಅಂತ ಕರಿತಾ ಇರ್ತಾರೆ. ಅವ್ರ ಅಮ್ಮ ಅವಾಗ ಹೋಗ್ಬೇಕು ಅನ್ನೋಷ್ಟರಲ್ಲಿ ದತ್ತ ಕಾಟನ್ ಮೇಲೆ ಮಲಗ್ತಾನೆ. ಹಾಗೆ ನೋಡ್ತಾ ನೋಡ್ತಾ ಈ ಕಡೆ ಅವರ ದೃಷ್ಟಿ ಅವ್ರ ಅಕ್ಕಂದು ಫೋಟೋ ಕೂಡ ಕಂಡುಬಿಡುತ್ತೆ. ಏನಿದು, ಯಾರ್ದು ಫೋಟೋ ಇದು, ಇಲ್ಲೇನಕ್ಕೆ ಇಟ್ಕೊಂಡಿದ್ದೇನೆ ಅಂತ ಕೇಳಿದಾಗ ಅವರು ನಮ್ಮ ಅಕ್ಕ ರೀ ಅಂತ ಹೇಳಿಬಿಡ್ತಾಳೆ. ಏನು ಇವರು ನಿಮ್ಮ ಅಕ್ಕನ ಅಂತ ಹೇಳ್ಬಿಟ್ಟು ದತ್ತ ತುಂಬ ಶಾಕ್ ಆಗಿಬಿಡ್ತಾನೆ. ಅವನಿಗೆ ಮೊದಲಾಗಿಂದ ಆ ಫೋಟೋ ನೋಡಿದ ತಕ್ಷಣ ಎಲ್ಲ ಕೂಡ ನೆನಪಾಗ್ಬಿಟ್ಟಿರುತ್ತೆ. ಅವರು ಮುತ್ತು ಕೊಟ್ಟಿರೋದು ಆಗಿರ್ಬೋದು, ಅವರು ಇಬ್ಬರು ಆಟ ಆಡಿರೋ ನೆನಪುಗಳು ಎಲ್ಲ ಕೂಡ ನೆನಪಾಗೋದ್ರಿಂದ ಅವನಿಗೆಲ್ಲ ಮರು ನೆನಪಾಗ್ತಿರುತ್ತೆ. ಇದೇನಾ ಅವ್ರ ಅಕ್ಕ ಅಂತ ಅಂತ ಗೊತ್ತಾದ್ರೆ, ದೃಷ್ಟಿ ಅವ್ರ ಅಕ್ಕನೇ ಇವಳು ಅಂತ ಗೊತ್ತಾದರೆ, ಹಾಗೆ ನನ್ನ ಪ್ರೀತಿ ಹುಡುಗಿ ಇವಳೆ ಅಂತ ಏನಾದರೂ ಗೊತ್ತಾದರೆ ದತ್ತ ಏನು ಮಾಡ್ತೇನೆ ನೀನು ಹೇಳಿ ಹೇಳ್ತಾನೆ ಅಂತ ನೋಡೋಣ ನಾಳೆ ಎಪಿಸೋಡಲ್ಲಿ. Thank you for watching, keep support. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಗೆ ಯಾವ ವಿಡಿಯೋ ಬೇಕಂತ. Thank you.